Hi guys, welcome back to my channel. ಹೇಗಿದ್ರೆ ಎಲ್ಲರೂ ಚೆನ್ನಾಗಿದ್ದೀರಾ? ಇವತ್ತಿನ ಸಂಚಿಕೆಯಲ್ಲಿ ninnajotenannakate ಸೀರಿಯಲಲ್ಲಿ ಏನಾಗುತ್ತೆ ಅಂತ ನೋಡೋಣ ಬನ್ನಿ. ಹಾಗೆ ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ದಲೇ ನೋಡ್ತಾ ಇದ್ದೀರಾ, Geetha kannada vlog ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಹಾಗೆ ವಿಡಿಯೋನ ಫುಲ್ ಎಂಡ್ವರೆಗೂ ನೋಡಿ, ಇಷ್ಟ ಆದರೆ ಲೈಕ್ ಕೊಡೋದನ್ನು ಮರಿಬೇಡಿ. ಸಂಚಿಕೆ ಶುರುವಿನಲ್ಲಿ ಈ ಕಡೆ ಭೂಮಿ ಹಾಗೆ ಸತ್ಯಣ್ಣ ಇಬ್ಬರು ಕೂಡ ಮನೆಗೆ ಬಂದಮೇಲೆ ನಚಿಕೇತಿದ್ದವನು, ನಾನು ಅರ್ಜೆಂಟಾಗಿ ಅಮೇರಿಕಕ್ಕೆ ಹೋಗಬೇಕು, ನಾನು ಒಂದು ಹುಡುಗಿನ ಇಷ್ಟಪಟ್ಟಿದ್ದೀನಿ, ಅವಳು ಒಪ್ಕೊಂಡ್ರೆ ನಾನು ಈ ಮನೆಗೆ ಕರ್ಕೊಂಡು ಬರ್ತೀನಿ, ನಿಮಗೆಲ್ಲ ಪರಿಚಯ ಮಾಡಿಸ್ತೀನಿ ಅಂತ ಹೇಳಿ ಈ ಕಡೆ ನಚಿಕೇತ್ ಹೇಳಿರ್ತಾನೆ. ಆದರೆ ಆ ನಚಿಕೇತ್ ಜೊತೆಗೆ ಯಾರಾದರೂ ಒಬ್ಬರು ಹೋಗಲೇಬೇಕು, ಈ ಮನೆಗೆ ಅವಳನ್ನ ಕರ್ಕೊಂಡು ಬಂದು ಅವಳಿಗೆ ಈ ಮನೆ ವಾತಾವರಣ ಹಾಗೆ ಈ ಮನೆ ಯಾವ ಥರ ಇರುತ್ತೆ ಅಂತ ಹೇಳಿ ಅರ್ಥ ಮಾಡಿಸ್ಬೇಕು ಅಂತ ಹೇಳಿ ಎಲ್ಲರೂ ಕೂಡ ಮಾತಾಡ್ತಾ ಇರ್ತಾರೆ. ಹಾಗೆ ಎಲ್ಲರೂ ಕೂಡ ಕೂತ್ಕೊಂಡು ಮಾತಾಡ್ತಾ ಇರಬೇಕಾದ್ರೆ, ಹೌದು ನಚಿಕೇತ್ ಜೊತೆ ಯಾರು ಹೋಗೋದು ಅಂತ ಹೇಳಿ ಈ ಕಡೆ ತೀರ್ಮಾನ ಮಾಡ್ತಾ ಇರ್ತಾರೆ. ಇನ್ನೊಂದು ಕಡೆ ಈ ಶ್ರವಣ್ ಇದ್ದವನು, ನಾನು ಹೋಗೋಣ ಅಂದರೆ ನನಗೆ ಸ್ವಲ್ಪ ಕೆಲಸ ಇದೆ, ಏನು ಮಾಡೋದು ಅಂತ ಹೇಳಿದಾಗ ಅಜ್ಜಿ ಇದ್ದವಳು, ಅಯ್ಯೋ ನೀನು ಬೇಡಪ್ಪ, ನಿನಗೆ ಸ್ವಲ್ಪ ಮುಂಗೋಪ ಜಾಸ್ತಿ, ನೀನು ಹೋಗೋದು ಬೇಡ ಅಂತ ಹೇಳಿ ಈ ಕಡೆ ಅಜ್ಜಿ ಹೇಳ್ತಾಳೆ. ಇನ್ನೊಂದು ಕಡೆ ಅಪೇಕ್ಷೆ ಇದ್ದವಳು, ನಾನು ಹೋಗ್ಲಾ ನಾನು ಹೋಗ್ಲಾ ಅಜ್ಜಿ ಅಂತ ಹೇಳಿದಾಗ, ನೀನು ಬೇಡಪ್ಪ, ನೀನು ಹೋಗೋದೇ ಬೇಡ, ನೀನು ಆರಾಮಾಗಿ ಮನೇಲೇ ರೆಸ್ಟ್ ತೊಗೊಂಡಿರು ಅಂತ ಹೇಳಿ ಈ ಕಡೆ ಮತ್ತೆ ಅಪೇಕ್ಷೆಗೆ ಹೇಳ್ತಾರೆ. ಇನ್ನು ಅಶ್ವಿನಿ ಇದ್ದವಳು, ಏನಪ್ಪ ಇದು, ಇದೊಂದು ಹೊಸ ಡ್ರಾಮಾ ಅಂತ ಹೇಳಿ ಅವಳು ಯೋಚನೆ ಮಾಡಿಕೊಂಡು ಕೂತಿರ್ತಾಳೆ. ಅಯ್ಯೋ ಯಾರು ಹೋಗೋದು ಇವಾಗ ಅಮ್ಮ ಅಂತ ಹೇಳಿ ಸಂಗೀತ ಹೇಳ್ತಾ ಇರ್ತಾಳೆ. ನಚ್ಚಿ ಜೊತೆ ಯಾರು ಹೋಗೋದು ಅಂತ ಹೇಳಿ ಎಲ್ಲರೂ ಕೂಡ ಯೋಚನೆ ಮಾಡ್ತಾ ಇರಬೇಕಾದ್ರೆ ಭೂಮಿ ಹೋಗ್ತಾಳೆ ಅಂತ ಹೇಳಿದಾಗ ಅಜಿತ್ ಇದ್ದವನು, ಅಜ್ಜಿ ಭೂಮಿಗೆ ಇಂಗ್ಲೀಷೆಲ್ಲ ಬರಲ್ವಲ್ಲ, ಅಲ್ಲಿಗೆ ಹೋಗಿ ಹೇಗೆ ಮ್ಯಾನೇಜ್ ಮಾಡ್ತಾನೋ ನಚ್ಚಿ ಅಂತ ನನಗಂತೂ ಅರ್ಥನೇ ಆಗ್ತಿಲ್ಲ, ಭೂಮಿ ಬೇಡ ಅನಿಸುತ್ತೆ ಅಜ್ಜಿ ಅಂದಾಗ ಅಜ್ಜಿ ಇದ್ದವಳು, ಅಯ್ಯೋ ನ ಅಜ್ಜಿ ನೀನು ಭೂಮಿ ಬಗ್ಗೆ ತಲೆನೇ ಕೆಡಿಸ್ಕೋಬೇಡ, ಭೂಮಿ ಎಷ್ಟು ಜಾಣೆ ಇದ್ದಾಳೆ ಅಂತ ನಿನಗೆ ಗೊತ್ತಿದೆ, ಆದರೂ ಕೂಡ ಭೂಮಿ ಬಗ್ಗೆ ಈ ಥರ ಮಾತಾಡ್ತಿದೀಯಲ್ಲ ನೀನು, ಭೂಮಿನೇ ಹೋಗೋದು ಸರಿ ಅಂತ ಹೇಳಿ ಮನೆಯವರೆಲ್ಲರೂ ಕೂಡ ಒಪ್ಕೊತಾರೆ. ಇನ್ನೊಂದು ಕಡೆ ಅಶ್ವಿನಿ ಬ್ಲಡ್ ತೊಗೊಂಡಿರೋದು ಏನಕ್ಕೆ ಅಂತ ಈ ದೇವಯಾನಿ ಹಾಗೆ ಅಶ್ವಿನಿ ಪ್ಲ್ಯಾನ್ ಮಾಡಿಕೊಂಡು ನಚ್ಚಿ ಜೊತೆ ಕೇಳೋದಕ್ಕೆ ಅಂತ ಹೇಳಿ ಈ ಅಶ್ವಿನಿ ಮರೆಯಲ್ಲಿ ನಿಂತ್ಕೊಂಡು ದೇವಯಾನಿನ ಬಿಡ್ತಾಳೆ. ದೇವಯಾನಿ ಇದ್ದವಳು ಒಂದು ನಾಟಕ ಆಡಿಕೊಂಡು, ನಚ್ಚಿ ನೀನು ಹೋಗಿ ಹುಷಾರಾಗಿ ಹೋಗ್ಬಾರಪ್ಪ ಹಾಗೆ ಹಿಂಗೆ ಅಂತ ಹೇಳಿ ನಾಟಕ ಆಡ್ತಾ ಇರ್ತಾಳೆ. ಅಯ್ಯೋ ಅತ್ತೆ, ನಾನು ಹುಷಾರಾಗಿ ಹೋಗಿ ಬರ್ತೀನಿ, ನೀವು ನನ್ನ ಬಗ್ಗೆ ತಲೆ ಕೆಡಿಸ್ಕೋಬೇಡಿ, ಆರಾಮಾಗಿರಿ ಅಂತ ಹೇಳಿ ನಚ್ಚಿ ಹೇಳ್ತಾನೆ. ಹೌದು ಕಣ ನಚ್ಚಿ, ಅದನ್ನೇ ಹೇಳೋಣ ಅಂತ ಬಂದೆ. ಹೌದು ನೀನು ಅಶ್ವಿನಿ ಬ್ಲಡ್ ಯಾಕೆ ತೊಗೊಂಡಿದ್ದೀಯಾ ಅಂತ ಹೇಳಿ ಕೇಳಿದಾಗ, ಅಯ್ಯೋ ಅತ್ತೆ ಅದೆಲ್ಲ ಹೇಳಂಗಿಲ್ಲ, ನಿಮಗೆ ಹೇಳೋಂಗಿಲ್ಲ ಅದನ್ನು ಅಂತ ಹೇಳಿ ಈ ಕಡೆ ನಚ್ಚಿ ಹೇಳ್ತಾನೆ.
ಈ ದೇವಯಾನಿ ಇದ್ದವಳು, ಅಯ್ಯೋ ನನ್ನ ಹತ್ರ ಹೇಳೋ ಅದನ್ನು, ಅದರಲ್ಲೇನು ಮುಚ್ಚಿಡೋ ಅವಶ್ಯಕತೆ ಇಲ್ವಲ್ಲ, ಏನಾದರೂ ಪ್ರಾಬ್ಲಮ್ ಇದೆಯಾ ಅಂತ ಹೇಳಿ ದೇವಯಾನಿ ಕೇಳಿದಾಗ, ಇಲ್ಲ ಅತ್ತೆ, ಆ ವಿಷಯನ ಹೇಳೋಕ್ಕಿಂತ ಮೊದಲು ನೀವು ಅದಕ್ಕೇನ ಯಾಕೆ ನೀವು ಇಷ್ಟೊಂದು ದ್ವೇಷ ಮಾಡ್ತೀರಾ ಅಂತ ಅಣ್ಣ ಬೈತಾ ಇರ್ತಾನಲ್ಲ, ಆ ವಿಷಯದ ಬಗ್ಗೆ ನನ್ನ ಹತ್ರ ಹೇಳಿ ನೀವು ಅಂತ ಹೇಳಿದಾಗ, ಅಯ್ಯೋ ಅದೊಂದು ದೊಡ್ಡ ಕತೆ ಕಣೋ ನಚ್ಚಿ, ಒಂದು ಸಲ ಮಾವನ ತಿಥಿ ಮಾಡೋಕ್ಕೆ ಒಂದು ಹಳ್ಳಕ್ಕೆ ಹೋಗಿದ್ವಿ, ಅಲ್ಲಿ ಭೂಮಿ ಮಿಸ್ಸಾಗಿ ಕೆಳಗಡೆ ಬಿದ್ದೋಗ್ಬಿಟ್ಲು ದೋಣಿಯಿಂದ. ಅವಾಗಿಂದ ಈ ಅಜಿತ್ತು ನನ್ನ ಮೇಲೆ ಅನುಮಾನ ಪಡ್ತಾ ಇದ್ದಾನೆ, ಈ ವಿಷಯಕ್ಕೆ ಅಷ್ಟು ಅನುಮಾನ ಪಡ್ತಾ ಇದ್ದಾನೆ ಅಂದಾಗ ಈ ನಚ್ಚಿ ಇದ್ದವನು ಈ ವಿಷಯ ಎಲ್ಲ ಬಾಯಿ ಬಿಟ್ಟು ಹೇಳ್ತಾನೆ, ಅಯ್ಯೋ ಅತ್ತೆ ಅಷ್ಟೇನಾ, ನೀವೇ ಕೊಲೆ ಮಾಡೋಕ್ಕೆ ಹೊರಟಿದ್ದೀರಾ ಅಂತ ಅಣ್ಣ ಆ ರೀತಿ ಹೇಳ್ತಾನಲ್ಲ ಅಂತ ಹೇಳಿ ಈ ಅಶ್ವಿನಿ ಬ್ಲಡ್ ತಗೊಂಡಿರೋದ್ ಬಗ್ಗೆ ಎಲ್ಲ ಸತ್ಯ ಹೇಳ್ತಾನೆ. ಇನ್ನೊಂದು ಕಡೆ ದೇವಯಾನಿ ಇದ್ದವಳು, ನಚ್ಚಿ ನನ್ನ ಹತ್ರ ಹೇಳ್ದೆ ಅಂತ ಅಜಿತ್ ಕೂಡ ಗೊತ್ತಾಗಬಾರ್ದು, ಹಾಗೆ ಮನೆಯವ್ರು ಯಾರಿಗೂ ಕೂಡ ನನ್ನ ಹತ್ರ ಈ ವಿಷಯನ ಹೇಳಿದೀಯ ಅಂತ ಯಾರಿಗೂ ಕೂಡ ಹೇಳ್ಬೇಡ ಕಣೋ ಅಂತ ಹೇಳ್ದಾಗ, ಸರಿ ಅತ್ತೆ ನಾನು ಕೂಡ ನಿಮ್ಮ ಹತ್ರ ಹೇಳಿದ್ದೀನಿ ಅಂತ ಹೇಳಕ್ಕೆ ಹೋಗ್ಬೇಡಿ ಅಂತ ಹೇಳಿ ಅಲ್ಲಿಂದ ಬರ್ತಾನೆ. ಇನ್ನೊಂದು ಕಡೆ ರೂಮಲ್ಲಿ ಅಜಿತ್ ಹಾಗೆ ಭೂಮಿ ಇರಬೇಕಾದ್ರೆ ಭೂಮಿ ಇದ್ದವಳು, ಅಯ್ಯೋ ದೇವ್ರೆ, ನಮ್ಮ ಸಾಹೇಬ್ರು ಯಾಕೋ ಮೂರು ದಿನದಿಂದ ಒಂಥರ ಆಡ್ತಾ ಇದ್ದಾರೆ, ಅವರಿಗೆ ಒಂದು ಸ್ವಲ್ಪ ನಟ್ಕಿಟ್ಟು ಲೂಸ್ ಆಗಿದೆಯೋ ಏನೋ, ದೇವ್ರೇ ಸರಿ ಮಾಡಪ್ಪ ಸ್ವಲ್ಪ, ನನಗೂ ಕೂಡ ನೋಡಿ ನೋಡಿ ಸಾಕಾಗಾಗ್ತಿದೆ, ಯಾಕೆ ಈ ಥರ ಆಡ್ತಾ ಇದ್ದಾರೆ ಅಂತ ನನಗಂತೂ ಅರ್ಥನೇ ಆಗ್ತಾಯಿಲ್ಲ ಅಂತ ಹೇಳಿ ಭೂಮಿ ಬೇಡ್ಕೊಳ್ತಾ ಇರ್ತಾಳೆ. ಇನ್ನೊಂದು ಕಡೆ ಅಜಿತ್ ಇದ್ದವನು, ಏ ಭೂಮಿ ನನ್ನ ಮೇಲೆ ಏನು ಕಂಪ್ಲೇಂಟ್ ಹೇಳ್ತಾ ಇದೀಯಾ ಅಂತ ಹೇಳಿದಾಗ, ಅಯ್ಯೋ ಏನಿಲ್ಲ ಸಾಹೇಬ್ರೆ, ಅದು ನಾನು ನಿಮ್ಮ ಮೇಲೆ ಕಂಪ್ಲೇಂಟ್ ಹೇಳೋದ ಅಂತ ಹೇಳಿ ಈ ಕಡೆ ಭೂಮಿ ಹೇಳ್ತಾಳೆ. ಇನ್ನೊಂದು ಕಡೆ ನಚ್ಚಿದ್ದವನು ಹಾಯ್ ಅದಕ್ಕೆ ಹಾಯ್ ಅಣ್ಣ ಅಂತ ಹೇಳಿ ಬರ್ತಾನೆ. ಅಯ್ಯೋ ಮೈದು ಏನು ಬಂದಿದ್ದು ಅಂತ ಹೇಳಿ ಭೂಮಿ ಕೇಳಿದಾಗ, ಅದು ಅದಕ್ಕೆ ನಾವು ಹೋಗೋಕ್ಕೆ ಪ್ಲ್ಯಾನ್ ಮಾಡಿದ್ವಲ್ಲ ಅದಕ್ಕೆ ಕೇಳೋಣ ಅಂತ ಬಂದೆ ಅಂತ ಹೇಳಿ ಈ ಕಡೆ ನಚ್ಚಿ ಹೇಳ್ತಾನೆ. ಇನ್ನು ಅಜಿತ್ಗೆ ಸ್ವಲ್ಪನೂ ಕೂಡ ಭೂಮಿನ ಕಳಿಸೋದು ಇಷ್ಟ ಇರಲ್ಲ, ಯಾಕಂದರೆ ಸ್ವಲ್ಪ ಭೂಮಿ ಕಾಣಲಿಲ್ಲ ಅಂತಂದರೆ ಈ ಕಡೆ ಅಜಿತ್ಗೆ ತಡ್ಕೊಳ್ಳೋದಕ್ಕೆ ಆಗಲ್ಲ. ಹಾಗಾಗಿ ಹೇಗಪ್ಪ ನಾನು ಭೂಮಿನ ಅಷ್ಟು ದೂರ ಕಳಿಸ್ಲಿ ಅಂತ ಹೇಳಿ ಅವನಿಗೆ ಸ್ವಲ್ಪನೂ ಕೂಡ ಇಷ್ಟ ಇರೋದಿಲ್ಲ. ಇನ್ನು ನಚ್ಚಿಗೆ, ನಚ್ಚಿ ನಾನು ಭೂಮಿನ ಎಲ್ಲೂ ಕಳಿಸೋದಿಲ್ಲ, ಏ ನೀನೊಬ್ಬನೇ ಹೋಗ್ಬಿಟ್ಬಾ ಅಂತ ಹೇಳಿ ಈ ಕಡೆ ನಚಿಕೇತ್ಗೆ ಹೇಳ್ತಾನೆ. ನಚಿಕೇತ್ಗೆ ಫುಲ್ ಶಾಕ್ ಆಗುತ್ತೆ. ಇಲ್ಲಿಗೆ ಒಂದು ಸಂಚಿಕೆ ಮುಕ್ತಾಯವಾಗಿರುತ್ತೆ. Thank you for watching.